Bigg Boss Kannada season ಹನ್ನೆರಡು ಮುಗಿದು ಈಗಾಗಲೇ ಸಾಕಷ್ಟು ದಿನಗಳಾಗಿದ್ರು ವಿನ್ನರ್ ಆಗಿ ಹೊರಹೊಮ್ಮಿದ ಗಿಲ್ಲಿ ನಟ ಹೆಸರು ಮಾತ್ರ ಇನ್ನು ಟ್ರೆಂಡಿಂಗ್ ನಲ್ಲೇ ಇದೆ. ಗಿಲ್ಲಿ ಗೆದ್ದ ಬಳಿಕ ರಾಜ್ಯದ ನಾಯಕರ ಭೇಟಿ ಮಾಡ್ತಾ ಇದ್ದಾರೆ. ಇದನ್ನ ನೋಡಿದ್ರೆ ಈಗ ಗಿಲ್ಲಿ ರಾಜಕೀಯಕ್ಕೂ ಎಂಟ್ರಿ ಕೊಡ್ತಾರಾ ಅನ್ನೋ ಮಾತುಗಳು ಪಿಸುಗುಡ್ತಾ ಇದೆ. ಆದ್ರೆ ಈಗ ಕೇಳಿ ಬರ್ತಾ ಇರುವಂತಹ ಸುದ್ದಿ ಇನ್ನೂ ದೊಡ್ಡದು. ನಟನಾಗಿ ಅಲ್ಲ, ನಿರ್ದೇಶಕನಾಗಿ ಹೊಸ ಇನ್ನಿಂಗ್ಸ್ ಅನ್ನ ಆರಂಭಿಸೋದಕ್ಕೆ ಗಿಲ್ಲಿ ನಟ ಸಜ್ಜಾಗ್ತಾ ಇದ್ದಾರಾ? ವೈರಲ್ ವಿಡಿಯೋ, ಕಾವ್ಯ ಪೋಸ್ಟ್ ಮತ್ತು ಯೋಗರಾಜ್ ಭಟ್ ಅವರ ಮಾತುಗಳ ಹಿಂದೆ ಇರುವಂತಹ ರಹಸ್ಯ ಏನು? ಇದು ಕೇವಲ ವದಂತಿಯೇ ಅಥವಾ ನಿಜವಾಗಿಯೂ ಕ್ಯಾಮೆರಾ ಹಿಂದೆ ನಿಲ್ಲುವಂತಹ ಪ್ಲಾನ್ ಇದೆಯಾ? ಇದಕ್ಕೆ ಉತ್ತರ ಇವತ್ತಿನ ಸ್ಪೆಷಲ್ ನಲ್ಲಿ.
ಬಿಗ್ ಬಾಸ್ ಕನ್ನಡ ಇತಿಹಾಸದಲ್ಲೇ ಅಪರೂಪದ ಕ್ಷಣಕ್ಕೆ ನಾವು ಸಾಕ್ಷಿಯಾಗಿದ್ದೇವೆ. ವೀಕ್ಷಕರು ಊಹಿಸಿದಂತೆಯೇ, ಜನರು ಬಯಸಿದಂತೆಯೇ ಗಿಲ್ಲಿ ನಟ ಅವರು ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ ವಿನ್ನರ್ ಆಗಿ ಹೊರಹೊಮ್ಮಿದ್ದಾರೆ. ಈ ಬಾರಿ ವಿನ್ನರ್ ವಿಚಾರದಲ್ಲಿ ಯಾವುದೇ ಗೊಂದಲ, ಯಾವುದೇ ಶಾಕ್ ಇಲ್ಲ. ಆರಂಭದಿಂದಲೇ ಜನರ ಮೆಚ್ಚುಗೆ ಗಳಿಸಿಕೊಂಡಿದ್ದ ಗಿಲ್ಲಿ ನಟ ಫಿನಾಲೆ ದಿನವೂ ಅದೇ ಜನಪ್ರಿಯತೆಯನ್ನ ಟ್ರೋಫಿಯಾಗಿ ಪರಿವರ್ತಿಸಿಕೊಂಡಿದ್ದಾರೆ. ಇನ್ನು ವಿಶೇಷ ಅಂದ್ರೆ ಹಿರಿಯ ನಟ ಶಿವರಾಜ್ ಕುಮಾರ್ ಅವರು ಕೂಡ ಈ ಬಾರಿ ಬಿಗ್ ಬಾಸ್ ಗೆಲ್ಲೋದು ಗಿಲ್ಲಿಯೇ ಎಂದು ಹೇಳಿದ್ದ ಮಾತು ನಿಜವಾಗಿದೆ. ಶಿವಣ್ಣ ಮಾತು ನಿಜವಾದ ಕ್ಷಣ ಇದು ಎಂಬುದರಲ್ಲಿ ಯಾವುದೇ ಸಂಶಯ ಇಲ್ಲ. ಹೌದು, ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡು ಈ ಸೀಸನ್ ಹಲವು ಅರ್ಥಗಳಲ್ಲಿ ವಿಶೇಷವಾಗಿತ್ತು. ಆಟ, ಜಗಳ, ಸ್ನೇಹ, ಸ್ಟ್ರಾಟಜಿ ಎಲ್ಲದರಲ್ಲೂ ಮುಂಚೂಣಿಯಲ್ಲಿ ಇದ್ದವರು ಗಿಲ್ಲಿ ನಟ. ಮೊದಲ ವಾರದಿಂದಲೇ ಈ ಹುಡುಗ ಫೈನಲ್ಗೆ ಹೋಗ್ತಾನೆ ಎಂಬ ಮಾತು ವೀಕ್ಷಕರಲ್ಲಿ ಕೇಳಿ ಬಂದಿತ್ತು. ಅದರಲ್ಲೂ ವಿಶೇಷ ಅಂದ್ರೆ ಈ ಬಾರಿ ವೀಕ್ಷಕರ ಲೆಕ್ಕಾಚಾರ ಶೇಕಡ ನೂರರಷ್ಟು ಸರಿಯಾಯಿತು. ಇನ್ನು ನಟ ಶಿವರಾಜ್ ಕುಮಾರ್ ಕೂಡ ಈ ಸೀಸನ್ ಗಿಲ್ಲಿಯದ್ದೇ ಎಂದು ಹೇಳಿದ ಮಾತು ಇಂದು ನಿಜವಾಯಿತು. ಗ್ರ್ಯಾಂಡ್ ಫಿನಾಲಿಯಲ್ಲಿ ಟ್ರೋಫಿ ಎತ್ತಿದ ಕ್ಷಣವೇ ಗಿಲ್ಲಿ ನಟ ಜೀವನದ ಟರ್ನಿಂಗ್ ಪಾಯಿಂಟ್ ಆಗಿಬಿಟ್ಟಿತ್ತು. ಬಿಗ್ ಬಾಸ್ ಮನೆಯೊಳಗೆ ಗಿಲ್ಲಿ ನಟ ತೋರಿಸಿದ ನಡವಳಿಕೆ, ಅವರ ವ್ಯಕ್ತಿತ್ವ, ಅವರ ನೈಜತೆ ಇವೆಲ್ಲವೂ ವೀಕ್ಷಕರ ಮನಸ್ಸಿಗೆ ತುಂಬಾ ಹತ್ತಿರವಾಯಿತು. ಯಾವುದೇ ಅತಿರೇಕದ ನಾಟಕ ಇಲ್ಲ, ಅನಗತ್ಯ ಜಗಳಗಳಿಲ್ಲ, ಆದ್ರೆ ಟಾಸ್ಕ್ಗಳಲ್ಲಿ ಸಂಪೂರ್ಣ ಎನರ್ಜಿ, ಮನೆಯೊಳಗಿನ ಪ್ರತಿಯೊಬ್ಬರ ಜೊತೆಗೆ ಗೌರವಯುತ ವರ್ತನೆ. ಅದಕ್ಕೆ ಈ ಬಾರಿ ವಿನ್ನರ್ ಆಯ್ಕೆ ಬಗ್ಗೆ ಜನರು ಇದು ಪರ್ಫೆಕ್ಟ್ ಡಿಸಿಷನ್ ಎಂದು ಹೇಳ್ತಿದ್ದಾರೆ. ಬಹುಶಃ ಇದೇ ಮೊದಲ ಬಾರಿಗೆ ಬಿಗ್ ಬಾಸ್ ವಿನ್ನರ್ ವಿಚಾರದಲ್ಲಿ ವೀಕ್ಷಕರ ಲೆಕ್ಕಾಚಾರ ಶೇಕಡ ನೂರರಷ್ಟು ಸರಿಯಾಗಿದೆ. ಬಿಗ್ ಬಾಸ್ ಗೆಲುವಿನ ನಂತರ ಗಿಲ್ಲಿ ನಟರ ಹೊರಗಿನ ಜಗತ್ತು ಸಂಪೂರ್ಣ ಬದಲಾಗಿದೆ. ರಾಜಕಾರಣಿಗಳು, ಹಿರಿಯ ನಟರು, ನಿರ್ಮಾಪಕರು, ನಿರ್ದೇಶಕರು ಎಲ್ಲರೂ ಅವರನ್ನ ಭೇಟಿಯಾಗ್ತಿದ್ದಾರೆ. ರಾಜಕಾರಣಿಗಳ ಭೇಟಿ, ಸಿನಿ ತಾರೆಯರ ಅಭಿನಂದನೆ, ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡಿಂಗ್ ಎಲ್ಲವೂ ಗಿಲ್ಲಿ ನಟ ಪರವಾಗಿಯೇ ಇತ್ತು. ಅದರಂತೆ ಸೋಷಿಯಲ್ ಮೀಡಿಯಾದಲ್ಲಿ ಅವರ ಫೋಟೋಗಳು, ವಿಡಿಯೋಗಳು ಟ್ರೆಂಡಿಂಗ್ ಆಗ್ತಿವೆ. ಇದೀಗ ಕೇಳಿ ಬರ್ತಿರುವ ಮಾತು ಏನ್ ಗೊತ್ತಾ? ಸಿನಿಮಾ ಆಫರ್ಗಳ ಮಳೆ. ನಟನಾಗಿ ದೊಡ್ಡ ಚಿತ್ರಗಳಲ್ಲಿ ಕಾಣಿಸಿಕೊಳ್ಳಬಹುದು ಎಂಬ ನಿರೀಕ್ಷೆ ಇದೆ. ಆದ್ರೆ ಗಿಲ್ಲಿ ನಟ ಮನಸ್ಸಿನಲ್ಲಿ ನಡೆಯುತ್ತಿರುವ ಪ್ಲಾನ್ ಇದಕ್ಕಿಂತ ದೊಡ್ಡದು ಅಂತ ಇನ್ಸೈಡರ್ಸ್ ಹೇಳ್ತಿದ್ದಾರೆ. ಇದು ಸಾಮಾನ್ಯ ಬಿಗ್ ಬಾಸ್ ವಿನ್ನರ್ಗೆ ಸಿಗುವ ಕ್ರೇಜ್ ಅಲ್ಲ, ಇದು ಜನರ ಮನಸ್ಸಿನಲ್ಲಿ ಅವರು ಕಟ್ಟಿಕೊಂಡಿರುವ ನಂಬಿಕೆಯ ಪ್ರತಿಫಲ. ಇದೇ ಕಾರಣಕ್ಕೆ ಗಿಲ್ಲಿ ನಟ ಅವರಿಗೆ ಈಗ ಸಿನಿಮಾ ಆಫರ್ಗಳು ಹುಡುಕಿಕೊಂಡು ಬರ್ತಿವೆ ಎಂಬ ಮಾತುಗಳು ಕೇಳಿ ಬರ್ತಿವೆ. ಗಿಲ್ಲಿ ನಟ ಅವರಿಗೆ ನಟನೆಗಿಂತ ನಿರ್ದೇಶನದ ಮೇಲೆ ಹೆಚ್ಚು ಆಸಕ್ತಿ ಇದೆ ಅನ್ನೋದು ಇವತ್ತಲ್ಲ, ಬಹಳ ಹಿಂದಿನಿಂದಲೂ ಇರುವ ವಿಷಯ. ಅವರಿಗೆ ಗೊತ್ತಿರುವವರು ಹೇಳೋದು ಹೇಗೆ? ಕತೆ ಬರೆಯೋದು, ಸಂಭಾಷಣೆ ರೂಪಿಸೋದು, ದೃಶ್ಯವನ್ನ ಮನಸ್ಸಿನಲ್ಲಿ ಕಟ್ಟೋದು, ಇವೆಲ್ಲವೂ ಅವರಿಗೆ ಇಷ್ಟ. ಅಷ್ಟೇ ಅಲ್ಲ, ಈ ಹಿಂದೆ ಕೆಲವು ಶಾರ್ಟ್ ಫಿಲಂಗಳನ್ನ ನಿರ್ದೇಶನ ಕೂಡ ಮಾಡಿದ್ದಾರೆ. ಅದಕ್ಕೆ ಸಂಭಾಷಣೆಯನ್ನು ಅವರೇ ಬರ್ತಿದ್ರು. ಅಂದ್ರೆ ಕ್ಯಾಮ್ರಾ ಮುಂದೆ ಮಾತ್ರವಲ್ಲ, ಕ್ಯಾಮ್ರಾ ಹಿಂದೆ ಕೂಡ ಅವರಿಗೆ ಅನುಭವ ಇದೆ. ಈ ನಡುವೆ ಹೊರಬಿದ್ದಿರುವ ದೊಡ್ಡ ಸುದ್ದಿ ಏನಂದ್ರೆ, ಗಿಲ್ಲಿ ನಟ ಅವರು ಕೇವಲ ನಟನಾಗಿ ಮಾತ್ರವಲ್ಲ, ಸಿನಿಮಾ ನಿರ್ದೇಶನದತ್ತ ಕೂಡ ಗಮನ ಹರಿಸ್ತಿದ್ದಾರೆ ಎನ್ನುವ ಮಾಹಿತಿ. ಇದು ಹಠಾತ್ತನೆ ಬಂದ ಮಾತು ಅಲ್ಲ. ಗಿಲ್ಲಿ ನಟ ಅವರಿಗೆ ಮೊದಲಿನಿಂದಲೂ ನಿರ್ದೇಶನದಲ್ಲಿ ಆಸಕ್ತಿ ಇದೆ. ಈ ಹಿಂದೆ ಅವರು ಕೆಲವು ಶಾರ್ಟ್ ಫಿಲ್ಮ್ಗಳನ್ನ ನಿರ್ದೇಶನ ಮಾಡಿದ್ದು, ಅದಕ್ಕೆ ಕಥೆ ಮತ್ತು ಸಂಭಾಷಣೆಗಳನ್ನ ಅವರೇ ಬರೆದಿದ್ದಾರೆ. ಅಂದ್ರೆ ಕ್ಯಾಮ್ರಾ ಮುಂದೆ ನಿಲ್ಲುವುದರ ಜೊತೆಗೆ ಕ್ಯಾಮ್ರಾ ಹಿಂದೆ ಏನ್ ನಡೆಯಬೇಕು ಅನ್ನೋದು ಅವರಿಗೆ ಚೆನ್ನಾಗಿ ಗೊತ್ತು. ಈ ವಿಚಾರಕ್ಕೆ ಮತ್ತಷ್ಟು ಬಲ ನೀಡಿದ್ದು, ಎಲ್ಲರ ಗಮನ ಸೆಳೆದಿರುವುದು ನಿರ್ದೇಶಕ ಯೋಗರಾಜ್ ಭಟ್ ಅವರ ಹಳೆಯ ವಿಡಿಯೋ. ಈ ವಿಡಿಯೋದಲ್ಲಿ ಯೋಗರಾಜ್ ಭಟ್ ಅವರು ಗಿಲ್ಲಿ ನಟನ ಬಗ್ಗೆ ಮಾತನಾಡುತ್ತಾ, ಗಿಲ್ಲಿಗೆ ನಿರ್ದೇಶನದಲ್ಲಿ ತುಂಬಾ ಆಸಕ್ತಿ ಇದೆ, ಅವನು ಒಳ್ಳೆಯ ಡೈರೆಕ್ಟರ್ ಆಗಬಹುದು ಎಂದು ಹೇಳಿದ್ರು. ಈ ಮಾತು ಇವತ್ತು ವೈರಲ್ ಆಗಿದೆ. ಯೋಗರಾಜ್ ಭಟ್ ಅವರಂತಹ ನಿರ್ದೇಶಕರು ಹೇಳಿದ ಮಾತನ್ನ ಲಘುವಾಗಿ ತೆಗೆದುಕೊಳ್ಳಲು ಸಾಧ್ಯವಿಲ್ಲ. ಯೋಗರಾಜ್ ಭಟ್ ಮಾತುಗಳು ಅಂದ್ರೆ ಸುಮ್ಮನೆ ಮಾತಲ್ಲ. ಅವರು ಹೇಳಿದ ಅನೇಕ ಮಾತುಗಳು ಕಾಲಕ್ರಮೇಣ ನಿಜವಾಗಿವೆ ಅನ್ನೋದಕ್ಕೆ ಕನ್ನಡ ಚಿತ್ರರಂಗವೇ ಸಾಕ್ಷಿ. ಹೀಗಾಗಿ ಈ ವಿಡಿಯೋ ಗಿಲ್ಲಿ ನಟ ನಿರ್ದೇಶನದ ಕನಸಿಗೆ ಇನ್ನಷ್ಟು ಬಲ ಕೊಡ್ತಿದೆ. ಗಿಲ್ಲಿ ನಟ ಸಿನಿಮಾ ನಿರ್ದೇಶನ ಮಾಡಬಹುದು ಎಂಬ ಊಹೆ ಮತ್ತಷ್ಟು ಬಲವಾಗ್ತಿದೆ. ಇದಕ್ಕೆ ಜೊತೆಯಾಗಿ ಇತ್ತೀಚೆಗೆ ಕಾವ್ಯ ಅವರು ಹಾಕಿರುವ ಒಂದು ಪೋಸ್ಟ್ ಕೂಡ ಸಾಕಷ್ಟು ಚರ್ಚೆಗೆ ಕಾರಣವಾಗಿದೆ. ಆ ಪೋಸ್ಟ್ನ ಕ್ಯಾಪ್ಷನ್ನಲ್ಲಿ ಆದಷ್ಟು ಬೇಗ ಆಕ್ಷನ್ ಕಟ್ ಹೇಳುವ ರೀತಿ ಆಗಲಿ ಎಂದು ಬರೆಯಲಾಗಿತ್ತು. ಸಾಮಾನ್ಯವಾಗಿ ಆಕ್ಷನ್ ಕಟ್ ಎಂಬ ಪದಗಳನ್ನು ನಿರ್ದೇಶಕರಿಗೆ ಮಾತ್ರ ಬಳಸಲಾಗುತ್ತದೆ. ಹೀಗಾಗಿ ಇದು ಶುಭಾಶಯವಲ್ಲ, ಗಿಲ್ಲಿ ನಟನ ಭವಿಷ್ಯದ ಪ್ಲಾನ್ಗಳಿಗೆ ಒಂದು ಸುಳಿವು ಇರಬಹುದು ಎಂದು ಅಭಿಮಾನಿಗಳು ಊಹಿಸುತ್ತಿದ್ದಾರೆ. ಒಟ್ನಲ್ಲಿ ಬಿಗ್ ಬಾಸ್ ವಿನ್ನರ್ ಆದ ನಂತರ ಗಿಲ್ಲಿ ನಟನ ಮೇಲಿರುವ ಕ್ರೇಜ್ ನೋಡಿದ್ರೆ ಅವರು ನಿರ್ದೇಶನಕ್ಕೆ ಇಳಿದ್ರೂ ಹಣದ ಕೊರತೆ ಆಗುವ ಸಾಧ್ಯತೆ ಕಡಿಮೆ. ನಿರ್ಮಾಪಕರು ಅವರ ಹೆಸರಿನ ಮೇಲೆ ಹೂಡಿಕೆ ಮಾಡಲು ಮುಂದೆ ಬರುತ್ತಾರೆ ಎನ್ನಲಾಗ್ತಿದೆ. ಬಿಗ್ ಬಾಸ್ ವಿನ್ನರ್ ಎಂಬ ಟ್ಯಾಗ್, ಜನಪ್ರಿಯತೆ ಮತ್ತು ಹೊಸ ರೀತಿಯ ಕತೆ ಹೇಳುವ ಆಸಕ್ತಿ, ಈ ಮೂರು ಸೇರಿಕೊಂಡ್ರೆ ಗಿಲ್ಲಿ ನಟನ ನಿರ್ದೇಶನದ ಸಿನಿಮಾ ಕನ್ನಡ ಚಿತ್ರರಂಗದಲ್ಲಿ ದೊಡ್ಡ ನಿರೀಕ್ಷೆ ಹುಟ್ಟುಹಾಕಬಹುದು. ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡು ಗೆಲುವಿನೊಂದಿಗೆ ಗಿಲ್ಲಿ ನಟ ಅವರ ಜೀವನದ ಒಂದು ಅಧ್ಯಾಯ ಮುಕ್ತಾಯವಾಗಿದ್ದು, ಮತ್ತೊಂದು ಹೊಸ ಅಧ್ಯಾಯ ಆರಂಭವಾಗುತ್ತಿರುವ ಸೂಚನೆಗಳು ಸ್ಪಷ್ಟವಾಗಿ ಕಾಣಿಸುತ್ತಿವೆ. ಬಿಗ್ ಬಾಸ್ ಮನೆಯೊಳಗೆ ತೋರಿಸಿದ ನೈಜ ವ್ಯಕ್ತಿತ್ವ, ಜನರೊಂದಿಗೆ ಕಟ್ಟಿಕೊಂಡ ನಂಬಿಕೆ ಮತ್ತು ಹೊರಗೆ ಸಿಗುತ್ತಿರುವ ಅಪಾರ ಬೆಂಬಲ, ಇವೆಲ್ಲವೂ ಅವರನ್ನು ಕೇವಲ ರಿಯಾಲಿಟಿ ಶೋ ವಿನ್ನರ್ ಆಗಿ ಅಲ್ಲ, ಭವಿಷ್ಯದ ದೊಡ್ಡ ಸಿನಿ ವ್ಯಕ್ತಿತ್ವವಾಗಿಯೇ ನೋಡಲು ಕಾರಣವಾಗ್ತಿದೆ. ನಟನಾಗಿ ಅವರಿಗೆ ಸಿನಿಮಾ ಆಫರ್ಗಳು ಬರುತ್ತಿರುವ ಮಾತುಗಳ ನಡುವೆ ನಿರ್ದೇಶನದತ್ತ ಅವರು ಗಮನ ಹರಿಸುತ್ತಿದ್ದಾರೆ ಎನ್ನುವ ಸುದ್ದಿ ಇನ್ನಷ್ಟು ಕುತೂಹಲ ಮೂಡಿಸಿದೆ. ಯೋಗರಾಜ್ ಭಟ್ ಅವರ ಹಳೆಯ ಹೇಳಿಕೆ, ಗಿಲ್ಲಿ ನಟರ ಶಾರ್ಟ್ ಫಿಲ್ಮ್ ಅನುಭವ ಹಾಗೂ ಕಾವ್ಯ ಅವರ ಪೋಸ್ಟ್ನಲ್ಲಿ ಕಂಡುಬಂದ ಆಕ್ಷನ್ ಕಟ್ ಎಂಬ ಪದಗಳು, ಇವೆಲ್ಲವೂ ಸೇರಿ ಈ ಊಹೆಗೆ ಬಲ ನೀಡುತ್ತಿವೆ. ಇನ್ನು ಅಧಿಕೃತ ಘೋಷಣೆ ಆಗದಿದ್ರು ಬಿಗ್ ಬಾಸ್ ವಿನ್ನರ್ ಆದ ಬಳಿಕ ಗಿಲ್ಲಿ ನಟರ ಮೇಲೆ ಇರುವ ಕ್ರೇಜ್ ಮತ್ತು ನಿರ್ಮಾಪಕರ ಆಸಕ್ತಿ ನೋಡಿದ್ರೆ ಅವರು ನಿರ್ದೇಶಕನಾಗಿ ಎಂಟ್ರಿ ಕೊಟ್ಟರು ಕನ್ನಡ ಚಿತ್ರರಂಗಕ್ಕೆ ಹೊಸ ಪ್ರಯೋಗ ಸಿಗುವ ಸಾಧ್ಯತೆ ಇದೆ ಎನ್ನಬಹುದು. ಮುಂದಿನ ದಿನಗಳಲ್ಲಿ ಗಿಲ್ಲಿ ನಟ ಯಾವ ದಾರಿಯನ್ನ ಆಯ್ಕೆ ಮಾಡಿಕೊಳ್ಳುತ್ತಾರೆ ಅನ್ನೋದನ್ನ ಕಾಲವೇ ತೋರಿಸಬೇಕು. ಆದ್ರೆ ಒಂದಂತೂ ಖಚಿತ, ಬಿಗ್ ಬಾಸ್ ಗೆಲುವಿನ ಬಳಿಕ ಅವರ ಪ್ರತಿಯೊಂದು ಹೆಜ್ಜೆಯು ಸಿನಿ ಪ್ರೇಮಿಗಳ ಗಮನದಲ್ಲೇ ಇರಲಿದೆ. ಇನ್ನೊಂದು ಮುಖ್ಯ ಅಂಶ, ಗಿಲ್ಲಿ ನಟ ಕ್ರೇಜ್ ಈಗ ಪೀಕ್ನಲ್ಲಿದೆ. ಈ ಟೈಮ್ನಲ್ಲಿ ಒಬ್ಬ ಹೊಸ ನಿರ್ದೇಶಕ ಸಿನಿಮಾ ಘೋಷಿಸಿದ್ರೆ ನಿರ್ಮಾಪಕರು ಹಿಂದೆ ಮುಂದೆ ನೋಡದೆ ಹಣ ಹಾಕ್ತಾರೆ. ಬಿಗ್ ಬಾಸ್ ವಿನ್ನರ್ ಟ್ಯಾಗ್ ಸಿನಿಮಾಕ್ಕೆ ದೊಡ್ಡ ಪ್ಲಸ್ ಆಗುತ್ತೆ. ಹೀಗಾಗಿ ಮೊದಲ ಸಿನಿಮಾ ನಿರ್ದೇಶನ ಮಾಡೋದು ಈಗಲೇ ಸೂಕ್ತ ಸಮಯ ಎಂದು ಇಂಡಸ್ಟ್ರಿ ಮಂದಿ ಹೇಳ್ತಿದ್ದಾರೆ. ಒಟ್ಟಾರೆ ನೋಡಿದ್ರೆ ಬಿಗ್ ಬಾಸ್ ಗೆಲುವು ನಿರ್ದೇಶನದ ಅನುಭವ, ಯೋಗರಾಜ್ ಭಟ್ ಮಾತು, ಕಾವ್ಯ ಪೋಸ್ಟ್ ಎಲ್ಲವೂ ಒಂದೇ ದಿಕ್ಕಿಗೆ ಸೂಚಿಸುತ್ತಿವೆ. ಗಿಲ್ಲಿ ನಟ ನಿರ್ದೇಶಕನಾಗಿ ಹೊಸ ಇನ್ನಿಂಗ್ಸ್ ಅಧಿಕೃತ ಘೋಷಣೆ ಮಾತ್ರ ಇನ್ನೂ ಬಂದಿಲ್ಲ. ಆದ್ರೆ ಸುಳಿವುಗಳು ಸ್ಪಷ್ಟವಾಗಿವೆ.
ಒಟ್ನಲ್ಲಿ ನೋಡಿದ್ರೆ ಗಿಲ್ಲಿ ನಟ ಅವರ ಮುಂದಿನ ಹೆಜ್ಜೆ ಏನಾಗಲಿದೆ ಎಂಬ ಕುತೂಹಲ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಅಧಿಕೃತ ಘೋಷಣೆ ಇನ್ನೂ ಬಂದಿಲ್ವಾದ್ರೂ ಕೂಡ ಈಗಾಗಲೇ ಸಿಕ್ಕಿರುವಂತಹ ಎಲ್ಲಾ ಸೂಚನೆಗಳು ಒಂದೇ ದಿಕ್ಕಿನಲ್ಲಿ ತೋರಿಸ್ತಾ ಇವೆ. ನಟನಾಗಿ ಮಾತ್ರವಲ್ಲ, ನಿರ್ದೇಶಕನಾಗಿ ಕೂಡ ಗಿಲ್ಲಿ ನಟ ಹೊಸ ಇನ್ನಿಂಗ್ಸ್ ಆರಂಭಿಸುವಂತಹ ಸಾಧ್ಯತೆ ಇದೆ. ನಿಮ್ಮ ಅಭಿಪ್ರಾಯ ಏನು? ನಿಮಗೆ ಏನ್ ಅನ್ಸುತ್ತೆ? ಗಿಲ್ಲಿ ನಟ ನಿರ್ದೇಶನ ಮಾಡ್ಬೇಕಾ ಅಥವಾ ನಟನಾಗಿ ಮುಂದುವರಿಬೇಕಾ? ನೀವೇನಂತೀರಿ? ಕಾಮೆಂಟ್ ಮಾಡಿ ತಿಳಿಸಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.